ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ನೂರು ರೂಪಾಯಿ ನೋಟ್ ಏನಿದೆ ಅಲ್ವಾ, ಹಳೆಯ ಒಂದು ನೋಟ್ ಏನಿದೆ ಅಲ್ವಾ, ಆ ಒಂದು ಹಳೆಯ ನೋಟನ್ನ ಬ್ಯಾನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ. ಅಂದ್ರೆ ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಕೂಡ ಇದನ್ನ ನಂಬೋದಿಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕಂತಂದ್ರೆ RBI ಸ್ಪಷ್ಟವಾಗಿ ಹೇಳಿದೆ ಸ್ನೇಹಿತರೆ, ಈ ಒಂದು ನೂರು ರೂಪಾಯಿ ನೋಟ್ ಏನಿದೆಯಲ್ವಾ, ಹಳೆಯ ನೋಟು, ಅದನ್ನ ನಾವು ಬ್ಯಾನ್ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ಯಾವುದೇ ಕರೆನ್ಸಿಗಳನ್ನ ನಾವು ಬ್ಯಾನ್ ಮಾಡ್ತಾ ಇಲ್ಲ. ಈಗ ಸದ್ಯಕ್ಕೆ ನಾವು ಯಾವುದೇ ರೀತಿಯಾದ ಕರೆನ್ಸಿಗಳನ್ನ ನಾನು ಬ್ಯಾನ್ ಮಾಡ್ತಾ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ ಸ್ನೇಹಿತರೆ. ಸ್ನೇಹಿತರೆ, RBI ಅಂತಂದ್ರೆ ನಿಮ್ಗೆ ಗೊತ್ತಿರಬಹುದು ಸ್ನೇಹಿತರೆ, reserve Bank of India. ಅಂದ್ರೆ ಈ ಒಂದು ಬ್ಯಾಂಕ್ಗಳು ಏನೇನೆಲ್ಲ ಇದೆಯಲ್ವಾ ನಮ್ಮ ಒಂದು ಇಂಡಿಯಾದಲ್ಲಿ, ಸೊ ಅದನ್ನೆಲ್ಲ ಕಂಟ್ರೋಲ್ ಮಾಡುವಂತದ್ದು ಈ ಒಂದು RBI ಅಂದ್ರೆ reserve Bank of India ಸ್ನೇಹಿತರೆ. ಆದ್ರೆ ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾನೇ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಅದನ್ನ ಯಾವುದು ಕೂಡ ನಂಬೋದಿಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕಂತಂದ್ರೆ ಎಲ್ಲಾ ಕಡೆನೂ ಕೂಡ ಒಂದು ಏನು ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ, ಅದೆಲ್ಲದಕ್ಕೂ ಎಲ್ಲಾ ಕಡೆನೂ ಕೂಡ ಹರಡ್ಕೊಬಿಟ್ಟಿದೆ. ಅಂದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಒಂದು ನೋಟ್ ಬ್ಯಾನ್ ಆಗುತ್ತಂತೆ ಅಂತ ಹೇಳ್ಬಿಟ್ಟು ಈ ಒಂದು ಹಂಡ್ರೆಡ್ ರುಪೀಸ್ ಏನಿದೆಯಲ್ವಾ ಹಳೆಯ ಒಂದು ನೋಟುನ, ಅದನ್ನು ತಗೊಂಡೋಗಿ ಬ್ಯಾಂಕಿಗೆ ಕೊಡುವಂತದ್ದು, ಈ ರೀತಿಯಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಆ ಕಾರಣದಿಂದ ಇವಾಗ ಯಾವುದೇ ರೀತಿಯಾದ ನೋಟ್ ಬ್ಯಾನ್ ನ ಮಾಡ್ತಾ ಇಲ್ಲ ಸ್ನೇಹಿತರೆ. ಧನ್ಯವಾದ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ನೂರು ರೂಪಾಯಿ ನೋಟ್ ಏನಿದೆ ಅಲ್ವಾ, ಹಳೆಯ ಒಂದು ನೋಟ್ ಏನಿದೆ ಅಲ್ವಾ, ಆ ಒಂದು ಹಳೆಯ ನೋಟನ್ನ ಬ್ಯಾನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ. ಅಂದ್ರೆ ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಕೂಡ ಇದನ್ನ ನಂಬೋದಿಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕಂತಂದ್ರೆ RBI ಸ್ಪಷ್ಟವಾಗಿ ಹೇಳಿದೆ ಸ್ನೇಹಿತರೆ, ಈ ಒಂದು ನೂರು ರೂಪಾಯಿ ನೋಟ್ ಏನಿದೆಯಲ್ವಾ, ಹಳೆಯ ನೋಟು, ಅದನ್ನ ನಾವು ಬ್ಯಾನ್ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ಯಾವುದೇ ಕರೆನ್ಸಿಗಳನ್ನ ನಾವು ಬ್ಯಾನ್ ಮಾಡ್ತಾ ಇಲ್ಲ. ಈಗ ಸದ್ಯಕ್ಕೆ ನಾವು ಯಾವುದೇ ರೀತಿಯಾದ ಕರೆನ್ಸಿಗಳನ್ನ ನಾನು ಬ್ಯಾನ್ ಮಾಡ್ತಾ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ ಸ್ನೇಹಿತರೆ. ಸ್ನೇಹಿತರೆ, RBI ಅಂತಂದ್ರೆ ನಿಮ್ಗೆ ಗೊತ್ತಿರಬಹುದು ಸ್ನೇಹಿತರೆ, reserve Bank of India. ಅಂದ್ರೆ ಈ ಒಂದು ಬ್ಯಾಂಕ್ಗಳು ಏನೇನೆಲ್ಲ ಇದೆಯಲ್ವಾ ನಮ್ಮ ಒಂದು ಇಂಡಿಯಾದಲ್ಲಿ, ಸೊ ಅದನ್ನೆಲ್ಲ ಕಂಟ್ರೋಲ್ ಮಾಡುವಂತದ್ದು ಈ ಒಂದು RBI ಅಂದ್ರೆ reserve Bank of India ಸ್ನೇಹಿತರೆ. ಆದ್ರೆ ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾನೇ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಅದನ್ನ ಯಾವುದು ಕೂಡ ನಂಬೋದಿಕ್ ಹೋಗ್ಬೇಡಿ ಸ್ನೇಹಿತರೆ. ಯಾಕಂತಂದ್ರೆ ಎಲ್ಲಾ ಕಡೆನೂ ಕೂಡ ಒಂದು ಏನು ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದಾರೆ, ಅದೆಲ್ಲದಕ್ಕೂ ಎಲ್ಲಾ ಕಡೆನೂ ಕೂಡ ಹರಡ್ಕೊಬಿಟ್ಟಿದೆ. ಅಂದ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಈ ಒಂದು ನೋಟ್ ಬ್ಯಾನ್ ಆಗುತ್ತಂತೆ ಅಂತ ಹೇಳ್ಬಿಟ್ಟು ಈ ಒಂದು ಹಂಡ್ರೆಡ್ ರುಪೀಸ್ ಏನಿದೆಯಲ್ವಾ ಹಳೆಯ ಒಂದು ನೋಟುನ, ಅದನ್ನು ತಗೊಂಡೋಗಿ ಬ್ಯಾಂಕಿಗೆ ಕೊಡುವಂತದ್ದು, ಈ ರೀತಿಯಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಆ ಕಾರಣದಿಂದ ಇವಾಗ ಯಾವುದೇ ರೀತಿಯಾದ ನೋಟ್ ಬ್ಯಾನ್ ನ ಮಾಡ್ತಾ ಇಲ್ಲ ಸ್ನೇಹಿತರೆ. ಧನ್ಯವಾದ.